ನಮಸ್ಕಾರ ಪ್ರಜಾಪ್ರಭುಗಳೇ, ನಾನು ವಿಜಯ್ ಕುಮಾರ್ ಲಕ್ಷ್ಮೀಪುರ, Prajaprabhu ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಮಾಡೋ ಕಾರಣ ಏನಂದ್ರೆ, ನಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಕೆಲವರು ಪಾಪ ಅವ್ರಿಗೆ ಅನುಮಾನ ಬಂದ್ಬಿಟ್ಟಿದೆ, ಏನು PRR 2 ನಿಜಾನ ಸುಳ್ಳ, ಇದು ಏನು ಸ್ಟೇ ಬಂದಿದ್ಯಾ ಇಲ್ವಾ ಅಂತ ಅನುಮಾನ ಆಗ್ಬಿಟ್ಟಿದೆ ಅವ್ರಿಗೆ. ಹಂಗಾಗಿ ಆ ಅನುಮಾನನ ಇವತ್ತು ಪೂರ್ತಿ ಕ್ಲಿಯರ್ ಮಾಡೋಣ ಅಂತ. ಅನುಮಾನ ಪಡಬೇಡಿ, ಸುಳ್ಳು ಹೇಳಿದಾರ ನಿಜ ಹೇಳಿದಾರ ಅಂತ. ಯಾಕೆ ನಮ್ಮನೆ ದೇವರು ಸತ್ಯ, ನಮ್ಮನೆ ದೇವರು ಸುಳ್ಳಲ್ಲ, ಆಯ್ತಾ? ಸೊ ಈಗ ನೋಡಿ, ಇಲ್ಲಿ ಡಿಸ್ಪ್ಲೇಗೆ ಹಾಕಿದ್ದೀನಿ. ಈ ವಿಡಿಯೋದಲ್ಲಿ ನೋಡಿ ಕ್ಲೀನಾಗಿ 8ನೇ ತಾರೀಕು ಕನ್ನಡದಲ್ಲೂ ಇದೆ, ಇಂಗ್ಲೀಷಲ್ಲೂ ಇದೆ ನೋಡಿ. ನೋಡಿ, ಅದರಲ್ಲಿ ಕ್ಲಿಯರಾಗಿ ಹೇಳಿದ್ದಾರೆ ಸ್ಟೇ ಆಗಿದೆ ಅಂತ. ಲಾಸ್ಟ್ ಲೈನ್ ಓದ್ಕೊಳ್ಳಿ ಕ್ಲೀನಾಗಿ. ಓಕೆ, ನೀವು ಅಲ್ಲಿ ವೆಬ್ಸೈಟ್ಗೆ ಹೋದ್ರೆ ಈ ಇದನ್ನೆಲ್ಲ ಹೊಡೆದ್ರೆ ಸಿಕ್ಬಿಡುತ್ತೆ ಅಲ್ಲೇ. ರಿಟ್ ಪಿಟಿಷನ್ ನಂಬರು ಅದೆಲ್ಲ ಹಾಕಿದ್ರೆ ಎಲ್ಲ ಸಿಗುತ್ತೆ ಡೀಟೇಲ್ ಆಗಿ, ಚೆಕ್ ಮಾಡ್ಕೊಳ್ಳಿ, ಆಯ್ತಾ? ಈ ಎಷ್ಟೋ ಜನಕ್ಕೆ ಇಂಗ್ಲೀಷಲ್ಲಿ ನಮ್ಗೆ ಗೊತ್ತಾಗಲ್ಲ ಅಂದ್ಬಿಡ್ತಾರೆ ಪಾಪ, ಅವ್ರಿಗೆ ಅಮಾಯಕರಿಗೆ. ಅದಕ್ಕೆ ಕನ್ನಡದಲ್ಲಿ ಒಂಚೂರು ಟ್ರಾನ್ಸ್ಲೇಟ್ ಮಾಡಿದ. ಇದು ರಿಟ್ ಪಿಟಿಷನ್ ನಂಬರು ಎಲ್ಲ ಇರುತ್ತೆ, ಕನ್ನಡದಲ್ಲಿರೋದನ್ನು ಓದ್ಕೊಳ್ಳಿ. ಕಾಣಿಸ್ತಾ ಇದೆಯಾ? ಲಾಸ್ಟಲ್ಲಿ ಇದೆ ನೋಡಿ, ಕೊನೆ ಸಾಲಲ್ಲಿ ಡೀಟೇಲ್ ಆಗಿದೆ. ನೀವೆಲ್ಲ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡಿದ್ರೆ ಹೈಕೋರ್ಟ್ ಇದರಲ್ಲಿ ಅಲ್ಲೇ ಸಿಗ್ಬಿಡುತ್ತೆ. ಇಲ್ಲಿ ಒಂದು ಮಧ್ಯಂತರ ಆದೇಶವಿರುತ್ತೆ, ಮುಂದಿನ ಆದೇಶದವರೆಗೆ ತಡೆ ಹಿಡಿಯಲಾದ ಅಧಿಸೂಚನೆಗಳ ಅನುಸಾರವಾಗಿ ಮುಂದಿನ ಪ್ರಕ್ರಿಯೆಗಳು ಇರುತ್ತವೆ. ಅಂದ್ರೆ And all further proceedings pursuant to the impugned notification until further orders. ಇಲ್ಲಿ there shall be an interim order of stay of annexure A, ಅಂದ್ರೆ ಒಂದು ಆರ್ಡರ್ ಆಗಿದೆ ಅನೆಕ್ಷರ್ ಎನಲ್ಲಿ ಸೀರೀಸಲ್ಲಿ, and all further proceedings pursuant to the impugned notification until further orders ಅಂತ. ಅಂದರೆ ಫರ್ದರ್ ಆರ್ಡರ್ ಆಗೋವರೆಗೂ ಸ್ಟೇ ಕೊಟ್ಟಿದ್ದಾರೆ. ಆಮೇಲೆ ನಂತರ ಹಿಯರಿಂಗ್ ಬರುತ್ತೆ, ಜಡ್ಜ್ಮೆಂಟ್ಗಳಾಗುತ್ತೆ, ಆರ್ಗ್ಯುಮೆಂಟ್ ಆಗುತ್ತೆ, ಆಮೇಲೆ ಜಡ್ಜ್ಮೆಂಟ್ ಬರುತ್ತೆ. ಅದಕ್ಕೆ ಬೇಕಾದ ಮಾಹಿತಿಗಳನ್ನ ಲಾಯರ್ಗೆ ನಾವುಗಳು ಕೊಟ್ಟಿರ್ತೀವಿ, ಅದೇ ರೀತಿ ನಡೆಯುತ್ತೆ. ನಮ್ಮ ಕಡೆಯಿಂದ ಕೂಡ ನಮ್ಮ ಗುಂಪಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಅಲ್ಲ, ಯಾತಕ್ಕೆ ತೋರಿಸ್ತಾ ಇದ್ರೆ ಸುಳ್ಳು ನೀವು ಹಾಕಿಲ್ಲ ಆ ಥರ ಕಾಮೆಂಟ್ ದಯವಿಟ್ಟು ಮಾಡಬೇಡಿ. ನನಗೆ ಅದರಿಂದ ಆಗೋದು ಏನೂ ಇಲ್ಲ. ಆದಷ್ಟು ಇದ್ರೆ ಸತ್ಯ ಹೇಳೋಣ, ಇಲ್ದ್ರೆ ಸುಳ್ಳು ಹೇಳಿ ಮಾಡೋಂಥದ್ದು ಅವಶ್ಯಕತೆ ನನಗಂತೂ ಇಲ್ಲ, ಆಯಿತಾ? ನೀನು ದಯವಿಟ್ಟು ಯಾರ್ಯಾರು ಹೋಗಬೇಕೋ ಲಾಯರ್ಸ್ ಹತ್ರ ಆದಷ್ಟು ಬೇಗ ಹೋಗಿ ನೀವು ಫೈಲ್ ಮಾಡಿ, ಅಬ್ಜೆಕ್ಷನ್ಸ್ ಎಲ್ಲ ತೊಗೊಂಡೋಗಿ ಕಾಪೀಸ್ನೆಲ್ಲ ಲಾಯರ್ಗಳನ್ನ ಇಟ್ಕೊಂಡು ಆದಷ್ಟು ಸ್ಟೇಗೆ ಪ್ರಯತ್ನ ಪಟ್ಟು ಆಮೇಲೆ ಎಲ್ಲ ಸೇರಿ ಒಟ್ಟಿಗೆ ಒಂದು ಈ ಏನು ಈ ನೋಟಿಫಿಕೇಶನ್ ಮಾಡಿದರೆ 2005-6 ಇಷ್ಟನ್ನು ಕ್ವಾಶ್ ಆಗುತ್ತೆ, ಅಂದರೆ ರದ್ದುಪಡಿಸ್ತಾರೆ. ಅದಕ್ಕೆ ಸರಿಯಾದ ಮಾಹಿತಿಗಳು ಬೇಕು. ಆಮೇಲೆ ಎಲ್ಲರೂ ಇಷ್ಟು ಜನ ಇದ್ದಾರೆ ಅಂತ ಗೊತ್ತಾಗ್ಬೇಕಲ್ವಾ? ಇಷ್ಟು ಮನೆಗಳು ಕಟ್ಟಿದ್ದಾರೆ. ಈಗ 2005ರಲ್ಲಿ ಆಯಿತು, ಎಷ್ಟೋ ಜನ 2004ರಲ್ಲೇ ಮನೆ ಕಟ್ಟಿರ್ಬೋದು, 4ರಲ್ಲೇ ಸೈಟ್ ತೊಗೊಂಡಿರ್ತಾರೆ ಅಲ್ವಾ? ಸೊ ಅದೆಲ್ಲ ಬಹಳ ಮುಖ್ಯವಾದ ಅಂಶ ಆಗುತ್ತೆ. ಯಾಕೆಂದ್ರೆ ಮುಂಚೆನೆ ಮನೆ ಕಟ್ಟಿರೋರ್ ಮೇಲೆ ನೀವು ಹೋಗ್ಬಿಟ್ಟು ರೋಡ್ ಮಾಡ್ತೀವಿ ಅನ್ನೋದು ಸರಿಯಾದ ಕ್ರಮ ಅಲ್ಲ. ಅದು ಪಕ್ಕದಲ್ಲಿ ಬೇಕಾದ ಜಾಗ ಇರುತ್ತಲ್ವಾ, ಅದನ್ನು ತಗೊಂಡು ನೋಡಿ ಮಾಡ್ಬೇಕಾಗಿತ್ತು ಅನ್ನೋದು ವಿಚಾರ ಬರುತ್ತೆ. ಆ ಜೊತೆ ಕನ್ವರ್ಷನ್ಗಳು ಮಾಡ್ಕೊಂಡಿರ್ತೀರಿ, ಎಷ್ಟೋ ಜನ ಕನ್ವರ್ಷನ್ಸ್ ಮಾಡಿರ್ತೀರಿ, 1 ಎಕರೆ, 2 ಎಕರೆ, 3 ಎಕರೆ ಥರ. ಆ ಕನ್ವರ್ಷನ್ ಕೂಡ NOC ಕೊಟ್ಟಿರ್ತಾರೆ BDAನವರು, ಆ ಕಾಪೀಸ್ ಕೂಡ ತಗೊಂಡೋಗಿ. ಇಂಥವೆಲ್ಲ ಸಾಕಷ್ಟು ವಿಚಾರಗಳಿರ್ತವೆ. ಆಮೇಲೆ BDAನವರೇ ನಾವೇ ಬಿಟ್ಬಿಡ್ತಾ ಇದ್ದೀವಿ ಅಂತ ಹೇಳಿ 2011ರಿಂದ 19ರವರೆಗೂ ಟ್ರಾನ್ಸಾಕ್ಷನ್ ಮಾಡಿರೋ ಕಾಪಿಗಳು ಗ್ರೂಪಲ್ಲೆಲ್ಲ ಇದಾವೆ. ಸೊ ಆಲ್ರೆಡಿ ಅವರೇ ಡ್ರಾಪ್ ಮಾಡ್ತಾ ಇದ್ದೀವಿ, ನಮ್ಗಿದು ಬೇಡ, ಇದು PRR2 ಅಂತ ಹೇಳಿ ಆಲ್ ಆಫ್ ಸಡನ್ ಆಗಿ ನೀವು ಏಕಾಏಕಿ ನೋಟಿಸ್ ಕೊಟ್ರೆ ಅದು ತುಂಬ ಕೆಟ್ಟ ಸಂದೇಶ ನಮ್ಮ ಸಮಾಜದಲ್ಲಿ. ಸೊ ಅದು ತಪ್ಪು ಅಂತ ನಮ್ಮ ಭಾವನೆ. ಇಲ್ಲಿ ಪೆರಿಫೆರಲ್ ರಿಂಗ್ ರೋಡ್ ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಅಲ್ಲಿ PRR 1 ಇದೆ, ಆಲ್ರೆಡಿ ಮಾಡಿದಿರಿ. ಅಲ್ಲಿ ಕೆಂಪೇಗೌಡದಲ್ಲಿ ಒಂದು 321 ಎಕರೆ ಇದರಲ್ಲೇ ತಗೊಂಡಿದ್ದೀರಿ, ಅದನ್ನ ರೋಡ್ ಮಾಡಬೇಕು ಅಂತಾನೆ ತಗೊಂಡಿದ್ದೀರಿ. ಮಾಚವಳ್ಳಿವರೆಗೂ ಬಂದಿದೆ ಸಬ್ ಇದರಲ್ಲಿ ಪೂರ್ತಿ ಪೋರ್ಷನ್ ಇಲ್ಲ, ಒಂದು 21 ಎಕರೆ ಏನೋ ತಗೊಂಡಿದ್ದಾರೆ ಅದು ಮಾಚವಳ್ಳಿವರೆಗೂ. ಸೊ ಅದು ಟೋಟಲ್ ಆಗಿ ಇದಕ್ಕೆ ಸಂಬಂಧಪಟ್ಟಿದ್ದು, ಆ ಲೇಔಟ್ಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಮಾಡಿದ್ದಾರೆ. ಸೊ ಇನ್ನು ಉಳಿದಿದ್ದನ್ನ ನಮಗೆ ಅವಶ್ಯಕತೆ ಇಲ್ಲ, ಬೇಕಾಗಿಲ್ಲ ಅಂತ BDAನವರೇ ಮಾಡಿಬಿಟ್ಟು ಅಗೇನ್ ನಾವು ನೋಟಿಸ್ ಕೊಡ್ತಾ ಇರೋದು ಕೂಡ ತಪ್ಪು ಕ್ರಮ ಅಂತ ನಾನು ಹೇಳ್ಕೊತೇನೆ. ಹಾಗೆ ನಾವು ಬರೀ ಇದನ್ನ PRR 2ನೇ ಮಾಡ್ತಾ ಇರೋದ್ರಿಂದ ಅಂತ ಇದಿಲ್ಲ. ಇನ್ ಮುಂದೆ ಏನಿದ್ರು ಕೋರ್ಟ್ ಮ್ಯಾಟ್ರ್ ವಕಾಲತ್ತು ವಹಿಸ್ಬಿಟ್ಟು ಭಗವಂತನಿಗೆ ನಾವೇನೋ ಸಂಕಲ್ಪ ಮಾಡಿ ಕೊಟ್ಬಿಟ್ಟು ಭಗವಂತ ಏನೋ ನೀನೇ ಕಾಪಾಡಬೇಕು ಅಂತೀವಲ್ಲ, ಹಂಗೆ ಲಾಯರು ನ್ಯಾಯಾಲಯಕ್ಕೆ ನಾವು ಮೊರೆ ಹೋಗಿ ಕೊಟ್ಟಾದ್ಮೇಲೆ ಮತ್ತೆ ಅದನ್ನೇ ಚಿಂತೆ ಮಾಡೋದು ಅವಶ್ಯಕತೆ ಇಲ್ಲ. ಸ್ಟೇ ಆಗಿರುತ್ತೆ, ಸದ್ಯಕ್ಕೆ ಹಾಗೆ ಮುಂದುವರಿಯುತ್ತೆ, ಹಿಯರಿಂಗ್ ಆಗುತ್ತೆ, ಆರ್ಗ್ಯುಮೆಂಟ್ಸ್ ಆಗುತ್ತೆ, ಜಡ್ಜ್ಮೆಂಟ್ ಆಗುತ್ತೆ. ಇದು ಸಾಕಷ್ಟು ಕಾಲಾವಕಾಶಗಳು ಬೇಕಾಗುತ್ತೆ. ಸದ್ಯಕ್ಕಂತೂ ನೀವು ನೆಮ್ಮದಿಯಾಗಿರ್ಬೋದು. ಅಂದ್ರೆ ಯಾರು ಈಗ ಸ್ಟೇ ತಂದಿದ್ದೀರಿ ಅವ್ರಿಗೆ, ಮತ್ತು ಬೇರೆಯವರು ಯಾಕೆ ನಾವು ಅವಶ್ಯಕತೆ ಇಲ್ಲ ಅಂತ ನೀವು ಸುಮ್ಮನೆ ಇರೋದು ಬೇಡ. ದಯವಿಟ್ಟು ನೀವು ಕೂಡ ಪ್ರಯತ್ನ ಪಟ್ಟು ಆದಷ್ಟು ನಿಮ್ಗೆ ಯಾರು ಅನುಕೂಲ ಆಗುತ್ತೋ ಅವ್ರ ಹತ್ರ ಹೋಗಿ ಕೋರ್ಟಲ್ಲಿ ನೀವು ದಾವೆ ಹೂಡಿ ಅಂತ ಈ ಮೂಲಕ ಹೇಳ್ತೀನಿ. ಆಮೇಲೆ ಇದಾದ್ಮೇಲೆ ಬೇರೆ ನಮ್ಮ ಸ್ಥಳೀಯವಾಗಿ ಯಾವುದು nagarasabhe ಇರಲಿ, ಗ್ರಾಮ ಪಂಚಾಯತ್ ಇರಲಿ, ನಮ್ಮ ಸುತ್ತಮುತ್ತ ಸಾಕಷ್ಟು ಕಚೇರಿಗಳಿದಾವೆ, ನಾಡು ಕಚೇರಿಗಳು, ಪುರಸಭೆ, ಮತ್ತೆ ಬೇಕಾದಷ್ಟು ಸಮಸ್ಯೆಗಳು ಇರ್ತವೆ. ಬೆಸ್ಕಾಂ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಸಾಕಷ್ಟು ಇಲಾಖೆಗಳಲ್ಲಿ ಸಾಕಷ್ಟು ಪ್ರಾಬ್ಲಮ್ಗಳು ಇರುತ್ತೆ. ಅಂಥ ವಿಚಾರಗಳು ಕೂಡ ನೀವು ಕೂಡ ಒಂದಷ್ಟು ವಿಡಿಯೋ ಮಾಡೋದು ಅಥವಾ ಅದ್ರ ಬಗ್ಗೆ ಮಾಹಿತಿ ಕೊಡೋದು, ಈ ಥರ ಆಗಿದೆ, ಅನ್ಯಾಯ ಆಗಿದೆ, ಅಕ್ರಮ ಆಗಿದೆ, ನಮ್ಗೆ ತೊಂದರೆ ಆಗ್ತಿದೆ, ಈ ರೀತಿ ಸಮಸ್ಯೆ ಇದೆ ಅನ್ನೋದನ್ನ ವಿಡಿಯೋನು ಕೂಡ ನನ್ನ ವಾಟ್ಸಪ್ ನಂಬರ್ ಹಾಕಿರ್ತೀನಿ, ಅದಕ್ಕೆ ಕಳಿಸ್ಕೊಡಿ. ಆ ವಿಚಾರಗಳು ಕೂಡ ತಗೊಳ್ಳೋಣ ಇನ್ನು ಮುಂದೆ, ಅದು ಅನುಕೂಲ ಆಗಲಿ. ಸುಮ್ಮನೆ ಅನಾವಶ್ಯಕ ತೊಂದರೆಗಳು ಮಾಡೋ ಅಂಥ ಅಧಿಕಾರಿಗಳಿದ್ರೆ ಅದ್ರ ಬಗ್ಗೆ ಕೂಡ ನಾವು ವಿಚಾರ ತಗೊಳ್ಳೋಣ. ಅವ್ರು ಎಲ್ಲ ಸಮಾಜಕ್ಕೆ ಒಳ್ಳೇದಾಗಬೇಕು, ಸಾಮಾನ್ಯ ಜನತೆಗೆ ಒಳ್ಳೇದಾಗಬೇಕು. ಈ ನಾಡು ಕಚೇರಿ ಆಗಲಿ, nagarasabhe, ಇದು ಯಾವ ತಾಲೂಕು ಆಫೀಸ್ಗಳು, DC ಆಫೀಸ್ಗಳು, AC ಆಫೀಸ್ಗಳು, ಈ ರೀತಿ ಸಾಕಷ್ಟು ಇದಾವೆ. ಅಲ್ಲೆಲ್ಲಾನು ಒಂದಲ್ಲ ಒಂದು ರೀತಿ ಕಿರುಕುಳ, ತೊಂದರೆ ಕೊಡೋದು, ಅನಾವಶ್ಯಕವಾಗಿ ಅಲಿಸೋದು, ಹೀಗೆಲ್ಲ ಮಾಡ್ತಿರ್ತಾರೆ. ಅಂಥವ್ರಿಗೆ ಒಂದು ಸರಿಯಾದ ಮಾರ್ಗದರ್ಶನ ಕೊಡೋಣ. ಹಾಗೆ ಅವ್ರು ನಿಮ್ಮ ಹಕ್ಕುಗಳು ಏನೇನಿದೆ, ನೀವು ಏನು ಕೇಳಬೇಕು, ಯಾವ ರೀತಿ ಅವ್ರ ಜೊತೆಲಿ ನೀವು ಕೆಲಸ ಮಾಡಿಸ್ಕೋಬೇಕು ಅಂತ ವಿಚಾರ ಎಲ್ಲ ನೋಡಿ ಮಾಡೋಣ. ಸೊ ಹಾಗಾಗಿ ಯಾರು ತೀರಾ ಪಾಪ ತಿಳುವಳಿಕೆ ಎಲ್ಲ ಗೊತ್ತಿರೋರು ಒಂದಲ್ಲ ಒಂದು ರೂಟಲ್ಲಿ ಮಾಡ್ಕೊಂಡ್ಬಿಡ್ತಾರೆ. ಏನು ಅಮಾಯಕರು ಪಾಪ ಅವ್ರು ಏನು ದಾರಿನೇ ಇಲ್ಲ, ನಾನು ಇಂಥ ಸಮಸ್ಯೆಗೆ ಸಿಗಾಕೊಂಡಿದ್ವಿ ಅಂದಾಗ ಅಂಥವ್ರು ಸಹಾಯ ಆಗಲಿ ಅನ್ನೋದೇ ಉದ್ದೇಶ ಆಗಿರುತ್ತೆ. ಹಾಗೆ ದಯವಿಟ್ಟು ಇನ್ನೊಂದು ವಿಷಯ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ನಾನು ಯಾವಾಗಲೂ ಸಬ್ಸ್ಕ್ರೈಬ್ ಮಾಡಿ ಅಥವಾ ಲೈಕ್ ಮಾಡಿ ಶೇರ್ ಮಾಡಿ ಅಂತ ನಾನು ಬಾಯ್ಬಿಟ್ಟು ಕೇಳಿಲ್ಲ, ಅಲ್ಲೊಂದು ವರ್ಡ್ಸ್ ಹಾಕಿರ್ತೀನಿ ಅಷ್ಟೇ. ಆದರೆ ಒಂದೇನಂದ್ರೆ ತುಂಬ ಜನ ನೋಡಿದ್ದೀರಿ, ಅದೆಲ್ಲ ಧನ್ಯವಾದ. ಯಾಕೆಂದ್ರೆ 2,84,000 ವ್ಯೂಸ್ ನೋಡಿದಿರಿ ಎಲ್ಲರೂ, ಅವರೆಲ್ರಿಗೂ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಇದುವರೆಗೂ ಹಾಗೆ 5,862 ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಅದು ಕೂಡ ಧನ್ಯವಾದಗಳನ್ನ ಹೇಳ್ತೀನಿ ಈ ವಿಷಯದಲ್ಲಿ. ಆದರೆ ಇನ್ನೊಂದು ಏನಂದ್ರೆ ನೋಡಿ, ಡಿಸ್ಪ್ಲೇಲಿ ಬರ್ತಾ ಇದೆ, ಈ 100 ಜನದಲ್ಲಿ 12 ಜನ ಮಾತ್ರ ಸಬ್ಸ್ಕ್ರೈಬ್ ಆಗ್ತೀರಿ. ಆ ಸಬ್ಸ್ಕ್ರೈಬ್ ಅಂದ್ರೆ ಅಲ್ಲೊಂದು ನೋಡಿ, ಅಲ್ಲಿ ಬಟನ್ನು ಇದೆಲ್ಲ ಇದೆ, ಅದೊಂದು ವಿಡಿಯೋ ಹಾಕಿದೀನಿ ನೋಡಿ, ನೆಕ್ಸ್ಟ್ ಬರುತ್ತೆ. ಅಲ್ಲಿ ಆ ರೀತಿ ಮಾಡ್ಬೇಕಷ್ಟೇ, ಅದಕ್ಕೇನು ಎಕ್ಸ್ಟ್ರಾ ಯಾರು ಏನು ಚಾರ್ಜಸ್ ಏನಿಲ್ಲ, ಅದಕ್ಕೆ ಫ್ರೀ, ಅದು ಉಚಿತ.
88 ಜನ ಮಾತ್ರ ಸಬ್ಸ್ಕ್ರೈಬ್ ಆಗಿಲ್ಲ, ಸಾರಿ 12 ಜನ ಮಾತ್ರ ಸಬ್ಸ್ಕ್ರೈಬ್ ಆಗಿದ್ದೀರಿ. ಇನ್ನು 88%, 12% ಸಬ್ಸ್ಕ್ರೈಬ್ ಆಗಿದ್ದೀರಿ, 88% ಸಬ್ಸ್ಕ್ರೈಬ್ ಆಗಿಲ್ಲ. ನೋಡ್ತಾರೆ ಪಾಪ, ಸಬ್ಸ್ಕ್ರೈಬ್ ಹೇಗೆ ಮಾಡ್ಕೋಬೇಕು ಗೊತ್ತಿಲ್ಲ. ಮಾಡ್ಕೊಳೋದ್ರಿಂದ ಏನಾಗುತ್ತೆ ಅಂದ್ರೆ, ನಾವು ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ನೇರವಾಗಿ ಮೊಬೈಲು, ಟಿವಿನೋ, ಲ್ಯಾಪ್ಟಾಪು, ಇನ್ನೊಂದು ಎಲ್ಲದರಲ್ಲೂ ಬರುತ್ತೆ. ಸೊ ಹಾಗಾಗಿ ದಯವಿಟ್ಟು ಇದಕ್ಕೇನು ಎಕ್ಸ್ಟ್ರಾ ಏನು ದುಡ್ಡೇನು ಖರ್ಚಾಗಲ್ಲ. ಆಮೇಲೆ ಒಂದೇ ಒಂದು ನಿಮಿಷ ಯಾರನ್ನ ಹುಡುಗರಿಗೆ ಹೇಳಿದ್ರು ಅವ್ರು ಮಾಡ್ಕೊಡ್ತಾರೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಏನು ಚಾನಲ್ಗೆ ಒಂದು ಶಕ್ತಿ ಬರುತ್ತೆ. ಇಷ್ಟು ಜನ ಇದ್ದಾರೆ, ಇಷ್ಟು ಜನ ನೋಡ್ತಾ ಇದ್ದಾರೆ. ಸೊ ಹಾಗಾಗಿ ಯಾವುದೇ ಒಂದು ಇದಕ್ಕೆ ನಾವು ಕೇಳಕ್ ಹೋದಾಗ, ಒಂದು ಕಚೇರಿಗೆ ಇನ್ನೊಂದು ತಾಳಪ್ಪ ಚಾನಲಿಂದ ಇಷ್ಟು ಜನ ಇದ್ದಾರೆ, ಇಷ್ಟು ಜನಕ್ಕೆಲ್ಲ ಮೆಸೇಜ್ ಹೋಗುತ್ತೆ, ನಾವೇನೋ ತಪ್ಪು ಮಾಡಿದ್ರೆ ಇಷ್ಟು ಜನ ನೋಡ್ಬಿಡ್ತಾರೆ, ಎಲ್ಲರಿಗೂ ಗೊತ್ತಾಗುತ್ತೆ ಅನ್ನೋದಿರುತ್ತೆ. ಅದರಿಂದ ಇದು ಸ್ಥಳೀಯವಾಗಿ ನಾನು ಮೊದಲು ಮಾಡೋಣ ಅಂತ ಅನ್ಕೊಂಡು, ಏನು ನಿಮ್ಮ madanayakanahally ವ್ಯಾಪ್ತಿ ಏನು ಬರುತ್ತೆ, nagarasabhe ಅಥವಾ ಇನ್ನೊಂದು ದಾಸನಪುರ ಹೋಬಳಿ ಅಥವಾ ಈ ಒಂದು ಬೆಂಗಳೂರು ಉತ್ತರ ತಾಲೂಕು, ನೆಲಮಂಗಲ, ಈ ಸರೌಂಡಿಂಗಲ್ಲಿ ಯಾವ್ಯಾವ ಇದಾವೆ ಹತ್ತತ್ರ ಅಂಥವನ್ನ ಕಳಿಸ್ಕೊಡಿ. ದಯವಿಟ್ಟು ಮಾಹಿತಿ ಕಳಿಸ್ಕೊಟ್ರೆ ಕಾಮೆಂಟ್ ಮಾಡಿ, ಈ ಥರ ಇದೆ ಅಂತ ಹೇಳಿ. ನನ್ನ ವಾಟ್ಸಪ್ ನಂಬರ್ ಇರುತ್ತೆ, ಸೊ ನಾನು ಅದಕ್ಕೆ ರೆಸ್ಪಾಂಡ್ ಮಾಡ್ತೀನಿ ಸಾಧ್ಯವಾದಷ್ಟು. ಫೋನ್ ಮಾಡೋಕೆ ಹೋಗ್ಬೇಡಿ, ಆದಷ್ಟು ವಾಟ್ಸಪ್ನಲ್ಲೇ ಮೆಸೇಜ್ ಕಳಿಸಿ. ಅದನ್ನು ಕಳಿಸುವಾಗ ಅದು 100ಕ್ಕೆ 100% ಸರಿಯಾಗಿ ಒಂದು ದಾಖಲೆ ಸಮೇತ ಇರಬೇಕು. ಸುಮ್ಮನೆ ಯಾರಿಗೋ ನನಗಾಗೋದಿಲ್ಲ ಅಂದ್ಬಿಟ್ಟು ಕೆಲಸ ಮಾಡೋ ಸರ್ಕಾರಿ ನೌಕರಿಗೆಲ್ಲ ತೊಂದರೆ ಕೊಡೋಂಥ ಕೆಲಸ ಮಾಡೋಕೆ ಹೋಗ್ಬಾರ್ದು. ಯಾರು ಅನಾವಶ್ಯಕವಾಗಿ ಸಾಮಾನ್ಯ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇರ್ತಾರೆ ಅಂಥವ್ರು ಮಾಡ್ಬೇಕು. ಆಮೇಲೆ ಈ ನಗರಸಭೆಯವರು ಅದೇನು ಸರಿಯಾದ ರೀತಿ ವೆಬ್ಸೈಟ್ಗಳಲ್ಲಿ ಮಾಹಿತಿನ ಕೊಡಬೇಕು. ಏನೇನಾಗಿದೆ, ಏನಾಗ್ತಾ ಇದೆ, ಎಷ್ಟು ಟ್ಯಾಕ್ಸು, ಆ ಟ್ಯಾಕ್ಸ್ ಕೂಡ ತುಂಬ ಜಾಸ್ತಿ ಅಂತೆಲ್ಲ ಕಂಪ್ಲೇಂಟ್ಸ್ ಮಾಡ್ತಾ ಇದ್ದಾರೆ. ಅದು ಯಾತಕ್ಕೆ ಅಷ್ಟೊಂದು ಆಯಿತು, ಎಷ್ಟಿದೆ ಟ್ಯಾಕ್ಸು, BBMPಗೂ ಇನ್ನೂ ಜಾಸ್ತಿ ಅಂದರೆ ತುಂಬ ಜನಕ್ಕೆ ತೊಂದರೆ ಆಗುತ್ತೆ, ಡಬಲ್ ಬೇರೆ ಆಗ್ತಾ ಇದ್ದಾರೆ. ಸೊ ಇದೆಲ್ಲ ದಯವಿಟ್ಟು ವೆಬ್ಸೈಟಲ್ಲಿ ಅಪ್ಡೇಟ್ ಮಾಡಿ. ಎಷ್ಟು ಅಪ್ಲಿಕೇಶನ್ ಬಂದಿದ್ದಾವೆ, ಎಷ್ಟು ಇದಾಗಿದೆ, ಎಷ್ಟು ಬಿ ಖಾತಾ ಕೊಟ್ಟಿದ್ದೀರಿ, ಎಲ್ಲೆಲ್ಲಿ ಏನೇನಾಗಿದೆ, ಯಾವ್ಯಾವ ವಾರ್ಡಲ್ಲಿ ಏನು ನಡೀತಾ ಇದೆ, ಏನೇನು ಕೆಲಸಗಳಾಗ್ತಾ ಇದ್ದಾವೆ, ಯಾವುದು ಅಪ್ಡೇಟು madanayakanahally nagarasabhe ವೆಬ್ಸೈಟಲ್ಲಿ ಏನೂ ಇಲ್ಲ. ದಯವಿಟ್ಟು ಸನ್ಮಾನ್ಯ ಆಯುಕ್ತರು ಒಳ್ಳೆಯವರಿದ್ದಾರೆ, ತುಂಬ ಕೆಲಸದ ಬಗ್ಗೆ ಕಾಳಜಿ ವಹಿಸಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಅವ್ರು ದಯವಿಟ್ಟು ಇದನ್ನು ಗಮನ ಹರಿಸಿ ಅದು ಸಂಬಂಧಪಟ್ಟವರೆಲ್ಲ ಸರಿಯಾದ ರೀತಿ ಕೆಲಸ ಮಾಡಬೇಕು. ಯಾಕೆಂದರೆ ನಮ್ಗೆ ಸಂಬಳ ಕೊಡೋದೇ ಸರ್ಕಾರಿ ನೌಕರಿಗೆ ಯಾತಕ್ಕೆ ಅಂದರೆ, ನಮ್ಮ ಕೆಲಸಗಳು ಸಾರ್ವಜನಿಕವಾಗಿ ಎಲ್ಲರಿಗೂ ಕಾಲ ಕಾಲಕ್ಕೆ ಆಗಬೇಕು. ನೀವು ಕೂಡ ಇಲ್ಲಿಂದಾನೇ ಬಂದಿರೋದಲ್ವ, ಸಮಾಜದಿಂದನೇ ಬಂದಿರೋದು, ನೀವೆಲ್ಲ ಬೇರೆ ಕಡೆಯಿಂದ ಏನು ಬಂದಿಲ್ಲ. ನಿಮ್ಗೆ ಕೊಟ್ಟಿರೋ ಕೆಲಸನ ಕಾನೂನು ಚೌಕಟ್ಟೊಳಗೆ ಎಷ್ಟು ಬೇಗ ಸಾಧ್ಯವಾಗುತ್ತೆ, ಎಷ್ಟು ಅನುಕೂಲ ಮಾಡೋಕ್ಕಾಗುತ್ತೆ, ಯಾವುದೇ ತೊಂದರೆ ರೀತಿ ಕೊಡೋದ ರೀತಿಲಿ ಮಾಡಬೇಕು ಅನ್ನೋದೇ ನಮ್ಮ ಒತ್ತಾಯ. ಸೊ ಹಾಗಾಗಿ ಯಾರು ಏನು ನಾವು ಭಯ ಹುಟ್ಟಿಸಿ ಗಾಬರಿ ಪಡಿಸಿ ತೊಂದರೆ ಕೊಟ್ಟು ಕೆಲಸ ಮಾಡೋರಿಗೆ ತೊಂದರೆ ಕೊಡೋದು ಯಾವುದೂ ಇಲ್ಲ. ಕೆಲಸ ಮಾಡೋ ಒಳ್ಳೆ ಅಧಿಕಾರಿಗಳನ್ನ ನಿಜವಾಗ್ಲೂ ಪ್ರಶಂಸೆ ಮಾಡೋಣ, ಅವ್ರನ್ನೆಲ್ಲರೂ ಅದನ್ನು ಕೂಡ ನಾವು ಬೇಕಾದ್ರೆ ಮಾತಾಡ್ಸೋಣ. ಆದರೆ ಕೆಲಸ ಮಾಡದೆ ತೊಂದರೆ ಕೊಟ್ಟು ಅನಾವಶ್ಯಕವಾಗಿ ಯಾವುದಾದ್ರು ಇದಕ್ಕೆ ಮಾಡ್ತಾರಲ್ಲ, ತೊಂದರೆ ಕೊಡ್ತಾರಲ್ಲ, ಅಂಥವ್ರನ್ನ ಖಂಡಿತ ಕ್ಷಮೆ ಇರಲ್ಲ. ದಯವಿಟ್ಟು ಇನ್ನು ಮುಂದೆ ಏನೇ ಆ ಥರ ಇದ್ದರೆ ನೀವು ವೀಕ್ಷಕರಾಗಿ ಎಷ್ಟು ಜನ ಇವತ್ತೇನು ಒಂದು 5-6 ಸಾವಿರ ಜನ ಇದ್ರಿ, ಯಾವುದೇ ಸಮಸ್ಯೆ ಇರಲಿ ಅದ್ರ ಬಗ್ಗೆ ನೀವು ವಾಟ್ಸಪ್ಪಲ್ಲಿ ಕಳಿಸಿ. ಅದು ಮೆಸೇಜ್ ಇರ್ಬೋದು ಅಥವಾ ವಿಡಿಯೋ ಇರ್ಬೋದು ಅಥವಾ ಆಡಿಯೋ ಇರ್ಬೋದು, whatever it may be, ಅದೇನೇ ಇದ್ರೂ ಕೂಡ ಅದನ್ನ ಕಳಿಸಿ. ಆದರೆ ಜಿನೇ ನೀಟ್ ಇರಲಿ, ಯಾರ್ದು ಸುಮ್ಮನೆ ಅನಾವಶ್ಯಕವಾಗಿ ಮಾಡ್ಬಾರ್ದು. ಈಗ ನೋಡಿ ಅಲ್ಲೆಲ್ಲ ಮೈನ್ ರೋಡ್ಗಳಲ್ಲೇ ಅದೇನು ಬ್ಯಾನರ್ಸ್ಗಳು ಅದೆಲ್ಲ, ಆ ಬ್ಯಾನರ್ಗೆ ಏನೊಂದು ಪ್ರೊಸೀಜರ್ ಇಲ್ವಾ? ಸುಮ್ಮನೆ ಹೊಡೆದಬ್ಬ ಅದು ಇದು ಅನಾವಶ್ಯಕವಾಗಿ ಪಬ್ಲಿಕ್ ತೊಂದರೆ ಆಗುತ್ತೆ. ಎಷ್ಟೋ ಜನಕ್ಕೆ ಅದನ್ನ ನೋಡಿ ಆ ವೆಹಿಕಲ್ ಟರ್ನ್ ಮಾಡೋಕೆ ಬರೀ ಆ ಬ್ಯಾನರ್ ನೋಡಿ ಎಷ್ಟೋ ಜನ ಸತ್ತಿರೋರು ಇದ್ದಾರೆ. ಸೊ ಅವೆಲ್ಲ ಅನಾವಶ್ಯಕವಾಗಿ ತೊಂದರೆ ಆಗುತ್ತೆ. ಅನಾವಶ್ಯಕವಾಗಿ ಮೈಕ್ ಹಾಕೊಂಡು ಮಾಡೋದು, ಅನಾವಶ್ಯಕ ತೊಂದರೆ ಕೊಡೋದು, ಎಷ್ಟೋ ಜನ ನಿದ್ದೆ ಮಾಡೋಕ್ಕಾಗಲ್ಲ, ಏನೇನೋ ಸಮಸ್ಯೆಗಳು ಇರ್ತವೆ, ಆರೋಗ್ಯ ಸಮಸ್ಯೆ ಇರ್ತವೆ, ಮಕ್ಕಳು ಮರಿ ಮಲಗಿರ್ತಾರೆ, ಎಜುಕೇಶನ್ ಹುಡುಗರು ಓದ್ತಾ ಇರ್ತಾರೆ, ಎಕ್ಸಾಮ್ ಟೈಮ್ ಇರುತ್ತೆ, ಸುಮ್ಮನೆ ಏನೋ ಜೋರಾಗಿ ಬ್ಯಾಂಡು ಭಜಂತ್ರಿಗಳು ಹಾಕೊಂಡು ತೊಂದರೆ ಕೊಡೋದು ಇಂಥವೆಲ್ಲ ಮಾಡಬಾರ್ದು. ಇವೆಲ್ಲ ಕಾನೂನು ಒಳಪಟ್ಟು ಮಾಡಿ, ಅದು ಇಷ್ಟೇ ಡೆಸಿಬಲ್ ಅಲ್ಲಿ ಇರಬೇಕು ಸೌಂಡ್ ಆಗಲಿ ಇನ್ನೊಂದಾಗ್ಲಿ ಅಂತಿದೆ. ಆಮೇಲೆ ಈ ಫ್ಲೆಕ್ಸ್ಗಳು ಅದು ಯಾಕೆ ಕೊಟ್ಟಿದ್ರು, ಯಾಕೆ ಹೊಡೆದವ ಮಾಡ್ತಾರೋ ನಮಗಂತೂ ಗೊತ್ತಾಗಲ್ಲ. ಅದು ಏನಕ್ಕೆ ಯಾರಿಗೋಸ್ಕರ ತೋರ್ಸ್ಕೊಂತಿದಾರೆ ಅಂತ ನಮಗೂ ಗೊತ್ತಾಗಲ್ಲ, ಅದು ಏನು ಬೇಕು ಅಂತನೂ ಅರ್ಥ ಆಗಲ್ಲ. ಅಂಥವು ಅಲ್ಲಿ ಅಟ್ಲೀಸ್ಟ್ ಹೋಗ್ಲಿ, ಆ ಇವ್ರಿಗೆ ಹೇಳ್ಬಿಟ್ಟು ಪರ್ಮಿಷನ್ ತೊಗೊಂಡವ್ರು nagarasabhe ಏನ್ ಮಾಡ್ತಾರ, ಅದು ಮಾಡಲ್ಲ. ಸೊ ಈ ಥರದವೆಲ್ಲ ಸಮಸ್ಯೆಗಳು ಇರ್ತವೆ, ಇರ್ಲಿ, ಅದೆಲ್ಲ ಸಮಸ್ಯೆ ಇದ್ದಿದೆ ದಿನನಿತ್ಯ. ನಾವು ಬೆಳಗ್ಗೆ ಆ ಬೆಳಗ್ಗೆ ಅವ್ರ ಮುಖ ನಾವು ನೋಡ್ಬೇಕು, ಅದೇ ಸಮಸ್ಯೆ. ಅದು ಬೇಡ ಅಂತ ನಾನು ಹೇಳೋದು. ನಿಮ್ದು ಏನೋ ಮಾಡ್ಕೊಳ್ಳಿ, ನಿಮ್ಮ ಒಳಗಡೆ ಇರ್ಬೇಕು ಅದೆಲ್ಲ. ನಮ್ಮ ಇದನ್ನ ಕಾಪಾಡ್ಕೋಬೇಕಲ್ವಾ ಶುಚಿತ್ವನ. ಸುಮ್ಮನೆ ಆ ಏನೇನೋ ಅಂಟಾಕೊಂಡು ಬ್ಯಾನರ್ಗಳು ಇವೆಲ್ಲ ಮಾಡ್ಕೊಂಡು ನೀಟಾಗಿ ಇರೋದಿಲ್ಲ, ಕ್ಲೀನ್ ಇರೋದಿಲ್ಲ. ಸಿಟಿ, ಬೆಂಗಳೂರು ಸಿಟಿನೂ ಅಷ್ಟೇ, ಎಲ್ಲ ಹೊರಗಡೆನೂ ಅಷ್ಟೇ. ಸುಮ್ಮನೆ ಬ್ಯಾನರ್ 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 ಅದೊಂಥರ ಬ್ಯಾನೇ ಮಾಡ್ಬಿಡ್ಬೇಕು ಅದನ್ನ. ತುಂಬಾ ಅತಿ ಆಗೋಯ್ತು ಅಂತ ಅನ್ನಿಸ್ತಾ ಇದೆ. ಸೊ ಈ ಥರ ಎಲ್ಲ ಇದಾವೆ, ಆ ಪ್ಲಾಸ್ಟಿಕ್ ಆಗಲಿ ಇನ್ನೊಂದಾಗಲಿ. ಆಮೇಲೆ ಈಗ ಏನು ಇವು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಒಂದ್ರ ಪಕ್ಕ ಒಂದು, ಒಂದ್ರ ಎದುರು ಒಂದು ಮಾಡ್ತಾರಲ್ಲ, ಅಲ್ಲ ಅಲ್ಲಿ ಕೆಲವೊಂದು ಬಾತ್ರೂಮ್ ಕಟ್ಸೋಕ್ಕಾಗಲ್ಲ nagarasabhe ಒಂದು ಇದನ್ನ ಶೌಚಾಲಯಗಳನ್ನ ನಿರ್ಮಾಣ ಮಾಡಿ ಆ ಬಾರ್ಗಳು ಪರ್ಮಿಷನ್ ಕೊಡ್ತಿರಲ್ವ ನೀವು? ನೀವು ಇಲ್ಲಿಂದ ಲೋಕಲ್ ಅಥಾರಿಟಿಗಳು ಪರ್ಮಿಷನ್ ಕೊಡ್ಬೇಕಲ್ವಾ? ಅವ್ರು ಹೇಳಿ ಪಬ್ಲಿಕ್ ಟಾಯ್ಲೆಟ್ ನಿಂದ್ರ ಪಕ್ಕ ಕಟ್ಬಿಟ್ಟು ಮಾಡು, ಹೋಗ್ಲಿ ಹಾಳು ಬಿದ್ದು ಹೋಗ್ಲಿ, ಅಲ್ಲೇ ಅಲ್ಲೇ ನಿಂತ್ಕೊಂಡು ಎಲ್ಲ ಏನೋ ಮೂತ್ರ ವಿಸರ್ಜನೆ ಮಾಡೋದು ಎಲ್ಲ ಗಬ್ಬೆ ಬರ್ಸ್ತೀರಲ್ವಾ? ಒಂದು ಪಬ್ಲಿಕ್ ಟಾಯ್ಲೆಟ್ ಚೆನ್ನಾಗಿರೋದು ಆಚೆಗೆ ಕಟ್ಸಿ, ಈಚೆನೂ ಜನ ಪಬ್ಲಿಕ್ಕು ಯೂಸ್ ಆಗಲಿ. ಎಷ್ಟೋ ಜನ ಎಲ್ಲ ಶುಗರ್ ಪೇಷಂಟು, ಕಾಯಿಲೆಯವರು ಎಲ್ಲ ಓಡಾಡ್ತಾ ಇರ್ತಾರೆ, ಅವ್ರಿಗೂ ಅನುಕೂಲ ಆಗಲಿ. ನಿಮ್ ಬಾರ್ ಮಾಡ್ಕೊಂಡು ಹಾಳಾಗೋಗಿ ಅದೇನು ಮಾಡೋಕ್ಕಾಗಲ್ಲ ನಾವು. ಆದ್ರೆ ಅಟ್ಲೀಸ್ಟ್ ಒಂದು ಪಬ್ಲಿಕ್ಗೆ ನೀವೇನು ಪರ್ಮಿಷನ್ ಕೊಡ್ತೀರಿ, ಅಲ್ಲೆಲ್ಲ ಜಾಗ ಇದ್ದಾಗ ನೋಡಪ್ಪ, ಒಂದು ನಿನ್ನ ಹೆಸರಲ್ಲಿ ಯಾವುದೋ ಒಂದು ಪಬ್ಲಿಕ್ ಟಾಯ್ಲೆಟ್ ಕಟ್ಬಿಡು, ನಿಂದೇ ಹೆಸರು ಬಾಕ್ತೀವಿ, ಇಂಥ ಬಾರು, ಈ ನೀನು ಓನರ್ ಅದನ್ನು ಮೇಂಟೈನ್ ಮಾಡ್ಕೋ ಅಂತ ಏನೋ ಒಂದು ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕಲ್ವಾ? ಸೊ ಇದು ಸಾರ್ವಜನಿಕರಿಗೆ ನಿಜವಾಗ್ಲೂ ಅನುಕೂಲ ಆಗುತ್ತೆ. ನೀವು ಈ ಸರ್ಕಾರದಿಂದ ಅನುಮತಿ ಪಡೆದು ಮಾಡೋ ಅಂಥದ್ದೆಲ್ಲ ಮಾಡ್ಕೊಳ್ಳಿ, ಅದ್ರ ಜೊತೆಲಿ ಇದನ್ನು ಒಂದು ಸೇರಿಸಿ, ನಿಂದೊಂದು ಸಮಾಜ ಸೇವೆ ಅಂತ ಆಗತ್ತಪ್ಪ. ಅದೇನೇನೋ ಮಾಡಿ ಏನೋ ಮಾಡ್ಬಿಟ್ಟು ಎಲ್ಲೋ ಏನೋ ಮಾಡ್ಕೊಂಬರೋದಕ್ಕಿಂತ ದಾನ ಧರ್ಮ ಇಲ್ಲಿ ಇದನ್ನ ಮಾಡು ಸಾಕು. ಆ ಸ್ಕೂಲ್ಗೆ ಏನೋ ಬೇಕಾ, ಅಲ್ಲೊಂದು ಟಾಯ್ಲೆಟ್, ಇನ್ನೊಂದು ಮತ್ತೊಂದು ಮಕ್ಕಳಿಗೇನೋ ಅವಶ್ಯಕತೆ ಇರೋ ಅಂಥದ್ದು ಏನಾದ್ರು ಒಂದು ಇಂಥ ಉಪಯೋಗಗಳು ಮಾಡಲಿ. ಇದೆಲ್ಲ ಸರ್ಕಾರಿ ಅಧಿಕಾರಿಗಳ ಕೈನಲ್ಲಿ ಕೂಡ ಇರ್ತವೆ, ಮನ್ಸು ಮಾಡೋರೆಲ್ಲ ಮಾಡ್ಬೋದು, ಅವನ್ನೆಲ್ಲ ಮಾಡ್ತಾರೆ ಅಂತ ಭಾವಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೆಚ್ಚು ಶಕ್ತಿ ತುಂಬಿ ನಾವೆಲ್ಲ ಒಟ್ಟಾಗಿ ಹೋಗೋಣ. ಏನೇ ಸಮಸ್ಯೆ ಬಂದರೂ ಮುಂದಿನ ದಿನದಲ್ಲಿ ಪೆರಿಫರಲ್ ರಿಂಗ್ ರೋಡ್ ಆಗಿರ್ಬೋದು, ಮತ್ತೆ ಇನ್ನೂ ಏನೇನೋ ಇರ್ಬೋದು, ಮುಂದೆ ಯಾವ್ಯಾವ್ದು ಏನೇನು ಬರ್ತವೆ ಯಾರಿಗೂ ಗೊತ್ತು. ಸೊ ಏನೇ ಸಮಸ್ಯೆ ಬಂದರೂ ಅದಕ್ಕೆ ಪರಿಹಾರನ ಹುಡ್ಕೋಣ ಅಂತ ಈ ಮೂಲಕ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.